ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅದೆಷ್ಟೋ ಸುಂದರ ಸಂಸಾರಗಳು ಈ ಸೋಷಿಯಲ್ ಮೀಡಿಯಾದಿಂದ ಹಾಳಾಗ್ತಾ ಇದ್ದಾವೆ. ಈ ಸೋಷಿಯಲ್ ಮೀಡಿಯಾ ಆ ಸಂಸಾರದ ನಡುವೆ ಹುಳಿ ಹಿಂಡುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಂದ ಮಾತ್ರಕ್ಕೆ ಸೋಷಿಯಲ್ ಮೀಡಿಯಾವನ್ನ ಬಳಸಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಅತಿಯಾದರೆ ಅಮೃತವೂ ವಿಷ ಎನ್ನುವಂತ ಮಾತನ್ನ ಹೇಳ್ತೀವಲ್ಲ, ಎಲ್ಲವೂ ಕೂಡ ಮಿತಿಯಲ್ಲಿದ್ದರೆ ಚಂದ. ಅದು ಜಾಸ್ತಿ ಆಗಿಬಿಟ್ರೆ ಎಂಥೆಂಥದ್ದೋ ಸಮಸ್ಯೆ ನಮ್ಮ ನಡುವೆ ಸೃಷ್ಟಿಯಾಗಿ ಬಿಡುತ್ತೆ. ಸೋಷಿಯಲ್ ಮೀಡಿಯಾ ಇರೋದೇ ಅದನ್ನ ಬಳಸೋದಿಕ್ಕೆ ಅಂತ ಹೇಳಿ, ಆದ್ರೆ ಎಲ್ಲವೂ ಒಂದು ಮಿತಿಯಲ್ಲಿದ್ದರೆ ಚಂದ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಂಸಾರಗಳ ನಡುವಿನ ಸಮಸ್ಯೆಯನ್ನು ನಾವು ಗಮನಿಸ್ತಾ ಇದ್ದೀವಿ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಈ ಸೋಷಿಯಲ್ ಮೀಡಿಯಾ. ಈ ಸೋಷಿಯಲ್ ಮೀಡಿಯಾದಿಂದಲೇ ಗಂಡ ಹೆಂಡತಿ ನಡುವೆ ಜಗಳ ಆಗಿ ಅದು ಯಾವ್ದ್ಯಾವ್ದೋ ರೂಪವನ್ನು ಪಡಿತಾ ಇದೆ. ಬಂಧುಗಳೇ, ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇದೀಗ ಮಾಗಡಿ ಭಾಗದಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಇಲ್ಲೇನಾಗ್ತಿತ್ತು ಅಂದ್ರೆ, ಪತ್ನಿ ವಿಪರೀತವಾಗಿ ಸೋಷಿಯಲ್ ಮೀಡಿಯಾವನ್ನ ಬಳಸ್ತಾ ಇದ್ರಂತೆ, ವಿಪರೀತವಾಗಿ ರೀಲ್ಸ್ ಮಾಡ್ತಾ ಇದ್ರಂತೆ. ಅದ್ರಲ್ಲಿ ಅವರಿಗೇನೋ ಖುಷಿ ಸಿಗ್ತಾ ಇತ್ತು ಏನೋ ಗೊತ್ತಿಲ್ಲ. ಆದ್ರೆ ಇದರಿಂದ ಗಂಡನಿಗೆ ಒಂದು ರೀತಿಯಲ್ಲಿ ಕಸಿವಿಸಿ ಆಗೋದಿಕ್ಕೆ ಶುರುವಾಗಿದೆ, ಆತನಿಗೆ ವಿಪರೀತ ಹಿಂಸೆ ಆಗೋದಿಕ್ಕೆ ಶುರುವಾಗಿದೆ. ಹೀಗಾಗಿ ಗಂಡ ಹೆಂಡತಿ ನಡುವೆ ವಿರಸ ಜಾಸ್ತಿ ಆಗಿದೆ. ಅದು ಎಲ್ಲಿವರೆಗೂ ಹೋಗಿಬಿಟ್ಟಿದೆ ಅಂದ್ರೆ, ಆತ ತನ್ನೊಳಗೊಂದು ರಾಕ್ಷಸಿ ಮನಸ್ಥಿತಿಯನ್ನ ಬೆಳೆಸ್ಕೊಂಡು ಬಿಟ್ಟಿದ್ದಾನೆ. ಆ ರಾಕ್ಷಸಿ ಮನಸ್ಥಿತಿಯನ್ನ ಬೆಳೆಸಿಕೊಂಡು ಕೊನೆಗೆ ತನ್ನ ಪತ್ನಿಯನ್ನೇ ಅತ್ಯಂತ ಭೀಕರವಾಗಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಪ್ರಾಣ ತೆಗೆದು ಬಿಟ್ಟಿದ್ದಾನೆ. ಅದು ಹೇಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ನಾನಿಲ್ಲಿ ಸೋಷಿಯಲ್ ಮೀಡಿಯಾ ಬಳಸಿದ್ದು ಅಥವಾ ವಿಪರೀತವಾಗಿ ರೀಲ್ಸ್ ಮಾಡಿದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಅದರಿಂದ ಗಂಡನಿಗೂ ಕೂಡ ಸಮಸ್ಯೆ ಆಗಿರಬಹುದು. ಹಾಗಂದ ಮಾತ್ರಕ್ಕೆ ಪ್ರಾಣವನ್ನ ತೆಗೆಯುವಂತ ಹಕ್ಕು ಯಾರಿಗಂದ್ರೆ ಯಾರಿಗೂ ಕೂಡ ಇಲ್ಲ. ಆದ್ರೆ ಅಂಥದ್ದೊಂದು ನೀಚ ಕೆಲಸವನ್ನ ಈ ಗಂಡ ಮಾಡಿಬಿಟ್ಟಿದ್ದಾನೆ. ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಏನ್ ಕತೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಕಾರಣ ಒಂದಷ್ಟು ಮಂದಿಯ ಜೀವನಕ್ಕೆ ಪಾಠ ಆಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ಬಂಧುಗಳೇ, ಆಕೆಯ ಹೆಸರು ದಿವ್ಯಾ ಅಂತ. ನೋಡೋದಿಕ್ಕೆ ಚೆನ್ನಾಗಿದ್ದಂತ ಹೆಣ್ಣು ಮಗಳು, ಒಂದು ಹಂತಕ್ಕೆ ಓದ್ಕೊಂಡಿದ್ದಂತ ಹೆಣ್ಣುಮಗಳು ಕೂಡ ಹೌದು. ಆತನ ಹೆಸರು ಉಮೇಶ್ ಅಂತ ಹೇಳಿ. ಇಬ್ಬರು ಕೂಡ ತುಮಕೂರಿನ ಒಂದು ಕಂಪನಿಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಪ್ರೀತಿ ಪ್ರೇಮ ಅದೆಲ್ಲವೂ ಕೂಡ ಶುರುವಾಗಿದೆ. ಆರು ವರ್ಷದ ಹಿಂದೆ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿದ್ದಾರೆ. ಇಬ್ಬರ ಪ್ರೀತಿಗೆ ಓರ್ವ ಗಂಡು ಮಗ ಕೂಡ ಜನಿಸಿದ್ದಾನೆ. ಸಂಸಾರ ಆರಂಭದಲ್ಲಿ ಬಹಳ ಚೆನ್ನಾಗಿತ್ತು. ಈ ದಿವ್ಯಾ ಸಿನಿಮಾ ಪ್ರೇಮಿಯಂತೆ, ಅದರಲ್ಲೂ ಕೂಡ ನಟ ದರ್ಶನ್ರ ಅಪ್ಪಟ ಅಭಿಮಾನಿ ಈಕೆ. ಈಕೆಯ ಸೋಷಿಯಲ್ ಮೀಡಿಯಾ ತುಂಬಾ ಅಥವಾ ಇನ್ಸ್ಟಾಗ್ರಾಮ್ ತುಂಬಾ ದರ್ಶನ್ರಿಗೆ ಸಂಬಂಧಪಟ್ಟಂತ ಸಾಕಷ್ಟು ರೀಲ್ಸ್ ಎಲ್ಲವೂ ಕೂಡ ಇದೆ. ಈ ದಿವ್ಯಾ ಈ ಸಿನಿಮಾ ಪ್ರೇಮಿ ಆದಂಥ ಕಾರಣಕ್ಕಾಗಿ ಅಥವಾ ಈ ರೀತಿಯಾದಂಥ ಹುಚ್ಚಿದ್ದಂಥ ಕಾರಣಕ್ಕಾಗಿ ಆಕೆ ರೀಲ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಬರ್ತಾ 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 ಆಕೆಗೆ ಫಾಲೋವರ್ಸ್ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗ್ತಾರೆ. ಹೀಗಾಗಿ ಆಕೆಯ ರೀಲ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗಿಬಿಡುತ್ತೆ. ಗಂಡನಿಗೆ ಇದೆಲ್ಲ ಇಷ್ಟ ಆಗ್ತಾ ಇರಲಿಲ್ಲ. ಆತನಿಗೆ ಯಾಕೆ ಇದು ಕಸಿವಿಸಿ ಆಗ್ತಿತ್ತು, ಹಿಂಸೆ ಆಗ್ತಿತ್ತು ಅಂದ್ರೆ, ಪತ್ನಿ ದಿವ್ಯಾಳ ಆ ರೀಲ್ಸ್ಗೆ ಒಂದಷ್ಟು ಕಾಮೆಂಟ್ಸ್ಗಳು ಬರ್ತಾ ಇದ್ವಲ್ಲ, ಅದು ತೀರಾ ಕೆಟ್ಟ ಕೆಟ್ಟದಾಗಿರುವಂಥ ಕಮೆಂಟ್ಸ್ಗಳು ಇರ್ತಾ ಇದ್ವಂತೆ. ಅಂದ್ರೆ ಆಕೆಯನ್ನ ನಿಂದಿಸುವಂಥ ಕಮೆಂಟ್ಸ್ಗಳು, ಜೊತೆಗೆ ಈತನನ್ನು ಕೂಡ ನಿಂದಿಸುವಂಥ ಕಮೆಂಟ್ಸ್ಗಳು, ಇಂಥವೆಲ್ಲವೂ ಕೂಡ ಇರ್ತಾ ಇತ್ತು. ಮತ್ತೊಂದು ಕಡೆಯಿಂದ ಆಕೆಯನ್ನ ಹಾಡಿ ಹೊಗಳುವಂಥ ಕಮೆಂಟ್ಸ್ಗಳು ಕೂಡ ಇರ್ತಾ ಇತ್ತು. ಆಕೆಯ ಸೌಂದರ್ಯವನ್ನ ಆರಾಧಿಸುವ ರೀತಿಯಾದಂಥ ಕಮೆಂಟ್ಸ್ಗಳು ಕೂಡ ಇರ್ತಾ ಇತ್ತು. ಇದನ್ನ ಆತನಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಗಂಡ ಹೆಂಡತಿ ನಡುವೆ ಆ ವಿರಸ ಮುನಿಸು ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಅದು ಗಲಾಟೆಯ ರೂಪವನ್ನು ಕೂಡ ಪಡೆದುಕೊಂಡಿದೆ, ಬೇರೆ ಬೇರೆ ಹಂತಕ್ಕೂ ಕೂಡ ಹೋಗಿಬಿಟ್ಟಿದೆ. ಹೀಗಾಗಿ ಗಂಡ ಹೆಂಡತಿ ನಡುವೆ ಪ್ರತಿದಿನ ಗಲಾಟೆ, ಪ್ರತಿದಿನ ಮುನಿಸು ಎನ್ನುವಂಥ ಪರಿಸ್ಥಿತಿ ಇತ್ತು. ಆದರೆ Divya reels ಬಿಡೋದಿಕ್ಕೆ ರೆಡಿ ಇರಲಿಲ್ಲ. ಆದರೆ ಗಂಡನ ಷರತ್ತು ಏನಪ್ಪಾ ಅಂದ್ರೆ, ನೀನು ರೀಲ್ಸ್ ಬಿಡಬೇಕು ಅನ್ನೋದಾಗಿತ್ತು. ಆದರೆ ದಿವ್ಯಾ ಅಷ್ಟೊತ್ತಿಗಾಗಲೇ ರೀಲ್ಸ್ಗೆ ಅಡಿಕ್ಟ್ ಆಗಿ ಹೋಗಿಬಿಟ್ಟಿದ್ಲು. ಹಾಗಂದ ಮಾತ್ರಕ್ಕೆ ನಾನು Divya reels ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಸಾಕಷ್ಟು ಮಂದಿ ರೀಲ್ಸ್ ಮಾಡ್ತಾರೆ, ಸಾಕಷ್ಟು ಮಂದಿಗೆ ರೀಲ್ಸ್ಗಳಿಗೆ ಕಾಮೆಂಟ್ಸ್ಗಳು ಕೂಡ ಬರ್ತವೆ. ಆದರೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಇದ್ರೆ ಚಂದ ಅನ್ಸುತ್ತೆ. ಏನೋ ಒಟ್ಟಿನಲ್ಲಿ ದಿವ್ಯಾಳ ಈ ರೀಲ್ಸ್ ಮಾತ್ರ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಗಂಡನಿಗೆ ಇದನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಕೊನೆಗೆ ಇದು ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ, ಗಂಡ ಹೆಂಡತಿ ನಡುವೆ ವಿರಸ ಜಾಸ್ತಿಯಾಗಿ ಇಬ್ಬರು ಕೂಡ ಪರಸ್ಪರ ಬೇರೆ ಆಗುವಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ದಿವ್ಯಾ ಹೇಳ್ತಾಳೆ, ನನಗೆ ನಿನ್ ಜೊತೆ ಬದುಕೋಕೆ ಸಾಧ್ಯ ಆಗೋದಿಲ್ಲ, ನೀನ್ ರೀಲ್ಸ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ, ಜೊತೆಗೆ ನನಗೇನೇನೋ ಕೆಟ್ಟ ಕೆಟ್ಟ ಮಾತನ್ನು ಕೂಡ ಹೇಳ್ತಿದೀಯಾ ಅಂತ. ಯಾಕಂದ್ರೆ ಉಮೇಶ್ ಎಲ್ಲಿವರೆಗೆ ಹೋಗಿಬಿಟ್ಟಿದ್ದ ಅಂದ್ರೆ, ಈ ದಿವ್ಯಾಳಿಗೆ ಒಂದಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ಗಳು ಎಲ್ಲವೂ ಕೂಡ ಬರ್ತಾ ಇತ್ತಲ್ಲ, ಆಕೆ ಸೌಂದರ್ಯವನ್ನು ಆರಾಧಿಸುವಂತ ಕಮೆಂಟ್ಸ್ಗಳು. ಹೀಗಾಗಿ ಈತನಿಗೆ ಪತ್ನಿಯ ಮೇಲೆ ಡೌಟ್ ಶುರುವಾಗ್ಬಿಟ್ಟಿತ್ತಂತೆ, ಇನ್ನೇನೋ ಇರಬಹುದು ಹಾಗೆ ಹೀಗೆ ಅಂತ. ಆ ಅನುಮಾನವೂ ಕೂಡ ಈತನನ್ನ ದಿವ್ಯಾ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಕಿರುಕುಳ ಕೊಡುವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬಿಡುತ್ತೆ. ಹೀಗಾಗಿ ದಿವ್ಯಾಳಿಗೂ ಕೂಡ ಇದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ದಿವ್ಯಾ ಗಂಡನಿಂದ ದೂರ ಆಗಿಬಿಡ್ತಾಳೆ. ಹೆಚ್ಚು ಕಡಿಮೆ ಮೂರು ವರ್ಷದಿಂದ ಇಬ್ಬರು ಕೂಡ ಬೇರೆ ಬೇರೆ ವಾಸ ಮಾಡ್ತಿರ್ತಾರೆ. ಕೊನೆಗೆ ದಿವ್ಯಾ ಪಟ್ಟು ಹಿಡಿದು ಕುಳಿತುಕೊಳ್ತಾಳೆ, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ. ಆದ್ರೆ ಉಮೇಶನಿಗೆ ಹೆಂಡತಿಗೆ ಡಿವೋರ್ಸ್ ಕೊಡುವಂತ ಮನಸ್ಸು ಇರಲಿಲ್ಲ. ಅದು ಆತನನ್ನ ಮಾನಸಿಕವಾಗಿ ಇನ್ನಷ್ಟು ಕುಗ್ಗುವಂತೆ ಮಾಡಿಬಿಟ್ಟಿತ್ತು, ಅಥವಾ ಆತನ ತಲೆಯಲ್ಲಿ ಬೇರೆ ಬೇರೆ ಯೋಚನೆಗಳೆಲ್ಲವೂ ಕೂಡ ಬರೋದಕ್ಕೆ ಶುರುವಾಗಿತ್ತು. ಕೊನೆಗೆ ಉಮೇಶ ಒಂದು ಪ್ಲಾನ್ ಅನ್ನು ರೂಪಿಸಿ ಬಿಟ್ಟಿದ್ದ. ಅಷ್ಟೊತ್ತಿಗಾಗಲೇ ಒಬ್ಬ ರಾಕ್ಷಸ ಆತನ ತಲೆಯಲ್ಲಿ ಬಂದು ಕೂತಿದ್ದ ಅಂತ ಕಾಣುತ್ತೆ. ಹೀಗಾಗಿ ಉಮೇಶ ಏನೇನೋ ಪ್ಲಾನ್ ಮಾಡಿದ್ದ. ಕೊನೆಗೆ ಆತನ ಪ್ಲಾನ್ ಏನಾಗಿತ್ತು ಅಂದ್ರೆ, ಹೆಂಡತಿಯನ್ನ ಏನಾದ್ರೂ ಮಾಡಿ ನಾಜೂಕಾಗಿ ಕರೆಸಿ ಪ್ರಾಣ ತೆಗೆದು ಬಿಡಬೇಕು, ಆ ನಂತರ ನನಗೆ ಮಾನಸಿಕ ನೆಮ್ಮದಿ ಸಿಕ್ಕಿಬಿಡುತ್ತೆ ಅಂತ. ಅಟ್ಲೀಸ್ಟ್ ಉಮೇಶ ಆಗ ತಾನು ಅಂದ್ರೆ ತಮ್ಮಿಬ್ಬರಿಗೆ ಜನಿಸಿದಂತ ಮಗನ ಕುರಿತಾಗಿ ಆದ್ರೂ ಯೋಚನೆ ಮಾಡಬಹುದಿತ್ತು. ಪತ್ನಿಯನ್ನ ನಾನು ಸಾಯಿಸಿಬಿಟ್ರೆ ನನ್ನ ಮಗನಿಗೆ ತಾಯಿಯೂ ಇಲ್ಲದ ಹಾಗಾಗ್ಬಿಡುತ್ತೆ, ನಾನು ಜೈಲಿಗೆ ಹೋಗಿಬಿಟ್ರೆ ಆತನ ಪರಿಸ್ಥಿತಿ ಏನು ಅನ್ನೋದನ್ನ ಆತ ಯೋಚನೆ ಮಾಡಬಹುದಿತ್ತು. ಆದ್ರೆ ಅದ್ಯಾವುದನ್ನು ಕೂಡ ಆ ಸಂದರ್ಭಕ್ಕೆ ಯೋಚನೆ ಮಾಡಲಿಲ್ಲ. ಆತನಿಗೆ ಇನ್ನೊಂದು ನಾಲ್ವರು ಸ್ನೇಹಿತರು ಕೂಡ ಸಾಥು ಕೊಟ್ಟು ಬಿಡ್ತಾರೆ. ಕೊನೆಗೆ ಈ ಮಾಗಡಿಯ ಹೂಜುಗಲ್ಲು ಬೆಟ್ಟ ಇದೆಯಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಪ್ರಾಣ ತೆಗೆಯೋದು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಇವರು ಮೂಲತಃ ಮಾಗಡಿಯ ಕುರುಪಾಳ್ಯದವರು. ಗಂಡ ಹೆಂಡತಿ ಇಬ್ಬರು ಕೂಡ. ಅದಾದ ಬಳಿಕ ಬೇರೆ ಬೇರೆ ಕಡೆಗಳಲ್ಲಿ ಇಬ್ಬರು ವಾಸವನ್ನ ಮಾಡ್ತಾ ಇದ್ದಂಥವ್ರು. ಕೊನೆಗೆ ಮಾಗಡಿ ಕೋರ್ಟ್ನಲ್ಲಿ ಡಿವೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನ ಹಾಕೊಂಡಿದ್ರಂತೆ. ಹೀಗಾಗಿ ಮೊನ್ನೆ ತಾನೇ ಮಾಗಡಿಯ ಕೋರ್ಟ್ನಲ್ಲಿ ಡಿವೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಇಬ್ಬರು ಕೂಡ ಕೋರ್ಟ್ಗೆ ಅಂತ ಹಾಜರಾಗಿರ್ತಾರೆ.
ಡಿವೋರ್ಸ್ ಅರ್ಜಿ ವಿಚಾರಣೆ ಅಥವಾ ಒಂದು ಪ್ರೋಸೆಸ್ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಾಜರಾಗಿರ್ತಾರೆ. ಅದಾದ ಬಳಿಕ ಅವತ್ತು ಬಂದಾಗ ಪತ್ನಿಗೆ ಈತ ಹೇಳ್ತಾನಂತೆ, ಹೇಗೂ ನಾವಿಬ್ರು ಡಿವೋರ್ಸ್ ಪಡೆದುಕೊಳ್ತಾ ಇದೀವಿ, ದೂರ ದೂರ ಆಗ್ತಿದ್ದೀವಿ, ಕೊನೆಯದಾಗಿ ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬಾ ಅಂತ ಕರ್ಕೊಂಡು ಹೋಗಿದ್ದಾನೆ. ಎಲ್ಲಿಗೆ? ಮಾಗಡಿಯ ಆ ಹೂಜುಗಲ್ಲು ಬೆಟ್ಟಕ್ಕೆ. ಗಂಡನನ್ನ ಆಕೆ ನಂಬಿದ್ದಾಳೆ. ಏನೋ ಡಿವೋರ್ಸ್ ಆಗಿ ಬೇರೆ ಬೇರೆ ಆಗ್ತಿದ್ದೀವಿ, ಜಗಳ ಆಗಿರ್ಬೋದು, ವಿರಸ ಆಗಿರ್ಬೋದು, ಏನೇ ಆದ್ರೂ ನಾವಿಬ್ರು ಒಂದು ಕಾಲದಲ್ಲಿ ಗಂಡ ಹೆಂಡತಿ ಅಲ್ವಾ ಎನ್ನುವಂತ ಆ ಮನಸ್ಥಿತಿಗೆ ಆಕೆ ಬಂದಿದ್ದಾಳೆ. ಗಂಡನ ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಬಗ್ಗಿದಂತಹ ಸಂದರ್ಭದಲ್ಲಿ ಆಕೆಯ ವೇಲ್ ತಗೊಂಡು ಆಕೆಯನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆಯುವಂತ ಕೆಲಸವನ್ನ ಈತ ಮಾಡಿದ್ದಾನೆ. ಜೊತೆಗೆ ಇನ್ನು ನಾಲ್ವರು ಸ್ನೇಹಿತರು ಕೂಡ ಆತನಿಗೆ ಸಾಥನ್ನ ಕೊಟ್ಟಿದ್ದಾರೆ. ಕೊನೆಗೆ ಅಲ್ಲಿ ಚೀಲೂರು ಅರಣ್ಯ ಪ್ರದೇಶ ಇದೆಯಲ್ಲ, ಅಲ್ಲಿ ದೇಹವನ್ನ ಹೂತಾಕಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಕೊನೆಯದಾಗಿ ಈತ ಮೊದಲು ಸಿಕ್ಕಾಕೊಂಡಿದ್ದು ಹೇಗಪ್ಪ ಅಂದ್ರೆ, ಈತ ತನ್ನ ಸ್ನೇಹಿತನಿಂದ ಗಾಡಿಯನ್ನ ತೆಗೆದುಕೊಂಡು ಹೋಗಿರ್ತಾನೆ, ಬೈಕನ್ನ. ಸ್ನೇಹಿತನಿಂದ ಬೈಕನ್ನ ತೆಗೆದುಕೊಂಡು ಹೋಗುವಾಗ ಹೆಂಡತಿ ಜೊತೆಗಿರ್ತಾಳೆ. ವಾಪಸ್ ಬೈಕನ್ನ ತಂದು ಕೊಡುವಾಗ ಹೆಂಡತಿ ಇರೋದಿಲ್ಲ. ಮೊದಲು ಆತನಿಗೆ ಡೌಟ್ ಬರುತ್ತೆ. ಆತ ಒಂದಷ್ಟು ಜನರು ತಿಳಿಸುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ಬಳಿಕ ಈಕೆಯು ಕೂಡ ನಾಪತ್ತೆ ಆಗಿರ್ತಾಳಲ್ಲ, ಈಕೆಯ ಕುಟುಂಬಸ್ಥರು ಕೂಡ ದೂರನ್ನ ಕೊಡ್ತಾರೆ. ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಒಂದೊಂದೇ ವಿಚಾರ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಕೊನೆಯದಾಗಿ ಪೊಲೀಸರು ಉಮೇಶ್ನನ್ನ ಚೆನ್ನಾಗಿ ಬಾಯಿ ಬಿಡಿಸಿದಾಗ ಆತ ಮೊದಲೇ ಕುಡಿದ ಮತ್ತಿನಲ್ಲಿ ಇರ್ತಾನಂತೆ, ಒಂದಷ್ಟು ಜನರ ಹತ್ರ ಬಾಯಿ ಬಿಟ್ಟಿರ್ತಾನಂತೆ. ಪೊಲೀಸರು ಕೂಡ ಚೆನ್ನಾಗಿ ತದುಕಿದಾಗ ಎಲ್ಲ ವಿಚಾರವನ್ನು ಕೂಡ ಬಾಯಿ ಬಿಟ್ಟಿದ್ದಾನೆ. ಕೊನೆಗೆ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ದಿವ್ಯಾ ಎನ್ನುವಂಥ ಓರ್ವ ಹೆಣ್ಣು ಮಗಳು ಗಂಡನ ನೀಚತನಕ್ಕೆ, ಗಂಡನ ನೀಚ ಮನಸ್ಥಿತಿಗೆ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಒಂದಷ್ಟು ಜನ ಅನ್ಬಹುದು, Divya reels ಮಾಡಿದ್ದೆ ತಪ್ಪು, Divya reels ಯಾಕೆ ಮಾಡಬೇಕಿತ್ತು, ಹಾಗೆ ಹೀಗೆ ಅನ್ಬಹುದು. ನಾನಂತೂ ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇವಾಗ ಸಾಕಷ್ಟು ಹೆಣ್ಣು ಮಕ್ಕಳು ರೀಲ್ಸನ್ನು ಮಾಡ್ತಾರೆ, ರೀಲ್ಸ್ ಮೂಲಕವೇ ಫೇಮಸ್ ಆಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲರನ್ನೂ ನಾವು ಸಾಯಿಸುವ ಹಂತಕ್ಕೆ ಹೋಗ್ಬಿಡ್ತೀವಿ, ಇನ್ನೊಂದು ಮಗದೊಂದು ಅಂತ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ನಂದೊಂದು ಸಲಹೆ ಅಂತ ಅಂದ್ಕೊಳ್ಳಿ, ಮನೇಲೇನಾದ್ರೂ ಈ ರೀಲ್ಸಿಂದ ಏನಾದರೂ ವಿರಸ ಆಗ್ತಿದೆ, ರೀಲ್ಸಿಂದ ಏನಾದರೂ ಸಮಸ್ಯೆ ಆಗ್ತಿದೆ ಅಂದಾಗ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಿಲ್ಲ, ಎಲ್ಲವೂ ಕೂಡ ಸುಗಮವಾಗಿ ಹೋಗ್ತಿದೆ ಅಂದಾಗ ನೀವು ರೀಲ್ಸ್ ಆರಾಮಾಗಿ ಮಾಡ್ಕೊಂಡು ಹೋಗಿ. ಅಂದ್ರೆ ಏನಾದರೂ ಒಂದು ಸಮಸ್ಯೆ ಆಗ್ತಿದೆ, ಏನೋ ಸ್ವಲ್ಪ ನಮ್ಮ ನಡುವೆ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗ್ತಿದೆ ಅಂದಾಗ ರೀಲ್ಸ್ಗಿಂತ ನನ್ನ ಪ್ರಕಾರ ಬದುಕು ಮುಖ್ಯ, ರೀಲ್ಸ್ಗಿಂತ ನನ್ನ ಪ್ರಕಾರ ನಿಮ್ಮ ಸಂಸಾರ, ನಿಮ್ಮ ಕುಟುಂಬ ಮುಖ್ಯ ಅನ್ನೋ ನನ್ನ ಅಭಿಪ್ರಾಯ. ಯಾಕಂದ್ರೆ ಇವತ್ತು ನೋಡಿ, ಗಂಡ ಹೆಂಡತಿ, ಹೆಂಡತಿ ಪ್ರಾಣ ಕಳ್ಕೊಂಡಿದ್ರೆ ಗಂಡ ಜೈಲಿಗೆ ಹೋಗುವಂಥ ಪರಿಸ್ಥಿತಿ, ಆ ಗಂಡು ಮಗ ಅನಾಥ ಆಗುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.